ಹಾಗೆ science EXPO ಕೂಡ ಹಾಗೆ ಸಣ್ಣದೊಂದು ಇದರಿಂದ ಕಾನ್ಸೆಪ್ಟ್ ಇಂದ ನಾವು ಸ್ಟಾರ್ಟ್ ಮಾಡಿ ಮುಂದೊಂದು ದಿನ ತುಂಬಾ ಜನ ವಿಜ್ಞಾನಿಗಳಿದಾರಲ್ಲ ನಮ್ಮ ದೇಶದಲ್ಲಿ ಮತ್ತೆ ಬೇರೆ ದೇಶದಲ್ಲಿ, ಆ ತರಹದ ಒಂದು ವಿಜ್ಞಾನಿ ಆಗುವಂತಹ ಒಂದು ಸಂಭವ ಇದೆ. ಸೊ ಹಾಗಾಗಿ ನಾವೇನ್ ಮಾಡ್ತೀವಿ, ಶಾಲೆಗಳಲ್ಲಿ science EXPO ಮಾಡ್ತೀವಿ, ರೈಟ್? ಸೊ ಅದರಲ್ಲಿ ಪ್ರತಿಯೊಂದನ್ನ ಅಂದ್ರೆ ನಮ್ಗೆ ಏನ್ ಗೊತ್ತೋ ಅದನ್ನ ಕೂಡ ಹಾಕ್ತಿವಿ. ಜೊತೆಗೆ ನಾನು ಏನ್ ಕಲ್ತಿದ್ದೀನಿ ಅಂದ್ರೆ ನನ್ನ ಟೀಚರ್ ಕಲ್ಸಿರ್ತಾರೆ ಶಾಲೆಯಲ್ಲಿ, ಆ ಕಲ್ತಿರೋದನ್ನ ಇದನ್ನ ಎರಡು ಆಡ್ ಮಾಡಿ ನಾವು ಅಲ್ಲೊಂದು ಎಕ್ಸಿಬಿಷನ್ ನ ಮಾಡ್ತೀವಿ. ಸೊ ನನ್ಗೆ ಫಸ್ಟ್ ಆಫ್ ಆಲ್ I ನನ್ thanks ಹೇಳಲೇಬೇಕು, ತುಂಬಾ ಅದ್ಭುತವಾಗಿ ನೀವೆಲ್ಲರೂ ನನ್ನ welcome ಮಾಡ್ಕೊಂಡ್ರಿ. ಸೊ ಹೇಳ್ತಾರಲ್ಲ, first impression is the best impression ಅಂತ. ಸೊ ಆ ಇಂಪ್ರೆಷನ್ ಅನ್ನ ಮಕ್ಕಳು ನನ್ಗೆ ಅದ್ಭುತವಾಗಿ ಕೊಟ್ರು. ಅಂದ್ರೆ ಒಂದು ಪರೇಡ್ ಮಾಡೋದ್ರ ಮೂಲಕ ನನ್ನನ್ನ ಇಲ್ಲಿ welcome ಮಾಡಿ, ಅದು ಏನಂತಾರೆ, ಹಿಂಗ್ ಒಳಗಡೆ ಎಂಟ್ರಿ ಆದ ತಕ್ಷಣ science EXPO ಅಂತ ಯಾರಾದ್ರೂ ಹೇಳ್ಬಿಡ್ಬೋದು. ಸೊ ನಿಮ್ ಟೀಚರ್ ಎಷ್ಟು ಅದ್ಭುತವಾಗಿ ಮಾಡಿಸ್ತಿದಾರಲ್ಲ ನಿಮ್ಗೆಲ್ಲ. ಎಸ್ ಆರ್ ನೋ? ಕ್ಲಾಪ್ಸ್ ಮಾಡೋಣ ಅವ್ರಿಗೆ. Very good. So ಈ ತರ ಅಂದ್ರೆ ಫಸ್ಟ್ ಇಂಪ್ರೆಷನ್ ಒಳಗಡೆ ತುಂಬಾ ನಮ್ಗೆ ಇಲ್ಲಿ ನೋಡಿದ ತಕ್ಷಣ ಗೊತ್ತಾಗ್ಬಿಟ್ಟು ಒಳಗಡೆ ಇನ್ನೇನೇನ್ ಕಾದಿದ್ಯಪ್ಪ, ಅಷ್ಟೊಂದು ದೊಡ್ಡ ದೊಡ್ಡದಿದೆ ಅಲ್ಲಿ ಅಂತ. ಸೊ ಅದಕ್ಕೆ ಯಾವಾಗ್ಲೂ ನಾವು ಮೊದಲು ಇಂಪ್ರೆಷನ್ ಏನ್ ಕೊಡ್ತೀವಲ್ಲ ಅದು ತುಂಬಾ ಅದ್ಭುತವಾಗಿರ್ಬೇಕು. ಆ ಅದ್ಭುತವಾಗಿರುವಂತ ಇಂಪ್ರೆಷನ್ ಇಂದ ನಾವು ಇನ್ನು ಹೆಚ್ಚು ಹೆಚ್ಚಿನ ಮುಂದಿನ ಒಂದು ದಿನಗಳಲ್ಲಿ ನೋಡ್ತಾ ಹೋಗ್ಬೋದು. ಸೊ ಇವಾಗ ಗೊತ್ತಾಯ್ತಲ್ಲ science.